ಬಂಧುಗಳೇ, ಇವತ್ತು ನಾನು ನಿಮ್ಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಹೊಸ ವಿಧಾನದ ಚಪಾತಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ ದೋಸೆ ಹಿಟ್ಟಿನಿಂದ ಪದರ್ ಪದರ್ ಮಲ್ಲಿಗೆ ಹೂವಿನಂಗೆ ಮೆತ್ತ ಮೆತ್ತಗಿರುವಂಥ ಚಪಾತಿ ಮತ್ತು ಅದರ ಪರ್ಫೆಕ್ಟ್ ಕಾಂಬಿನೇಷನ್ ಟೊಮೆಟೊ ಸಬ್ಜಿ ಅಥವಾ ಗ್ರೇವಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Subscribe ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಮಾಡೋದು ಭಾಳ ಸರಳ ಐತ್ರಿ, ಆ ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ, ಎಲ್ಲರಿಗೂ ಇಷ್ಟ ಆಗತ್ರಿ. ಬನ್ನಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ಒಂದು ಕಪ್ಪಿನೊಳಗೆ ಒಂದು ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿನ್ರಿ. ಇದ್ರೊಳಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟಿಲ್ಲದಂಗೆ ಕಲಸ್ಕೋಬೇಕ್ರಿ. ಒಂದೇ ಸಲ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರ, ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ರಿ, ಅಂದ್ರೆ ನಮಗದು ಗಂಟಾಗಂಗಿಲ್ಲ ರೀ. ಈಗ ಹಿಂಗೆ ನೀಟಾಗಿ ಕಲಸ್ರಿ. ಈಗ ಬೆಳಿಗ್ಗೆ ನಾವು ದೋಸೆ ಮಾಡಿರ್ತೀವಿ, ಹಿಟ್ಟು ಉಳಿದಿರ್ತೈತಿ. ಮಧ್ಯಾಹ್ನ ನಾವು ಲಂಚಿಗೆ ಈ ರೀತಿಯಾಗಿ ನಾವು ಚಪಾತಿ ಮಾಡ್ಕೊಂಡ್ರೆ ನಮ್ಮ ದೋಸೆ ಹಿಟ್ಟು ಖಾಲಿ ಆಗತ್ತೆ ರೀ. ಮತ್ತು ನಮಗೊಂದು ಹೊಸ ರುಚಿ ಕೂಡ ಬಾಯಿಗೆ ಸಿಕ್ಕಂಗೆ ಆಗತ್ತೆ ರೀ. ಅದರ ರುಚಿ ಕೂಡ ಎಕ್ಸಲೆಂಟ್ ಆಗೈತೆ ರೀ. ಭಾಳ ಅಂದ್ರೆ ಭಾಳ ರುಚಿ ಐತಿ, ಒಂದು ಸಲ ಟ್ರೈ ಮಾಡಿರಿ. ಈಗ ಇನ್ನೊಂದು ಸಲ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ನೋಡಿರಿ. ಈಗಿದು ಪರ್ಫೆಕ್ಟ್ ಐತ್ರಿ. ಇದನ್ನೀಗ ಪಕ್ಕಕ್ಕೆ ಇಟ್ಕೋರಿ. ಈಗ ನೋಡ್ರಿ, ನಾ ಒಂದು ಕಪ್ಪಿನೊಳಗೆ ಇಷ್ಟ ನೀರು ಹಾಕಿ ಕಲ್ಸಿನ್ರಿ. ಆ ಉಳಿದ ನೀರನ್ನು ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡಿನ್ರಿ, ಅದ್ರೊಳಗೆ ಹಾಕಿನ್ರಿ. ಗ್ಯಾಸ್ ಆನ್ ಮಾಡಿಲ್ರಿ. ಮತ್ತು ನಾವು ಕಲಸಿರುವಂಥ ಈ ಗೋಧಿ ಹಿಟ್ಟಿತ್ತಲ್ರಿ, ಅದನ್ನು ಹಾಕಿ ಇನ್ನೊಂದು ಅರ್ಧ ಕಪ್ಪಿನಷ್ಟು ಆ ನೀರನ್ನು ಹಾಕಿನ್ರಿ. ನೋಡಿರಿ, 2 ಕಪ್ಪಿನೊಳಗೆ ಅರ್ಧ ಕಪ್ ನೀರನ್ನು ಹಾಕಿ ಅರ್ಧ ಕಪ್ ನೀರನ್ನು ಉಳಿಸಿನ್ರಿ. ಟೋಟಲ್ ಆಗಿ 1.5 ಕಪ್ ನೀರನ್ನು ಹಾಕಿನ್ರಿ ನಾನು. ಹಾಕಿ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಮೊದಲು ನಾವು ಗೋಧಿ ಹಿಟ್ಟು ನೀಟಾಗಿ ಎಲ್ಲ ನೀರೊಳಗೆ ಮಿಕ್ಸ್ ಆಗ್ಬೇಕ್ರೆ ಗ್ಯಾಸ್ ಫ್ಲೇಮ್ ಆನ್ ಮಾಡಬೇಡ್ರಿ. ಹಂಗನ ಕಲಸಿ ಚಲೋತ್ನಾಗ ಮಿಕ್ಸ್ ಆದ ನಂತರ ಈ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದನ್ನು ಕೈ ಬಿಡ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಬರ್ರಿ. ಕೈ ಬಿಟ್ರೆ ಏನಾಗತ್ತೆ ರೀ, ತಳ ಹಿಡಿಯುತ್ರಿ. ಅದಕ್ಕೋಸ್ಕರ ನಾವು ಕೈ ಬಿಡ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಬರ್ಬೇಕ್ರಿ. ಫ್ಲೇಮು ನೀವು ಹೈ ಇಟ್ಕೋಬೋದು, ಇಲ್ಲ ಮೀಡಿಯಮ್ ಲೋಡ್ನಲ್ಲಿ ಕೂಡ ಇಟ್ಕೋಬೋದು. ಹೈ ಇಟ್ಕೊಂಡ್ರೆ ಫಾಸ್ಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಸ್ವಲ್ಪ ಮೀಡಿಯಮ್ ಟು ಲೋನಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ನಿಧಾನಾಗಿ ಮಿಕ್ಸ್ ಮಾಡಿದ್ರೆ ಕೂಡ ನಡೆಯುತ್ತೆ ರೀ. ಈಗ ನೋಡಿರಿ, ಸ್ವಲ್ಪ ಥಿಕ್ನೆಸ್ ಬಂತು ಅಂದಾಗ ಇದು ದೋಸೆ ಹಿಟ್ರಿ 3/4 ಕಪ್ಪಿನಷ್ಟು ಯಾವಾಗ ಹಾಕಬೇಕು ಅನ್ನೋದು ಆಮೇಲೆ ನಾನು ತೋರಿಸ್ತೀನಿ ರೀ. ಈಗ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಮೊದಲ ನೀವು ಕಪ್ಪಿನಾಗ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡ್ರಿ. ನಾವು 3/4 ಕಪ್ಪಿನಷ್ಟು ತೊಗೊಂಬಿಟ್ರೆ 1.5 ಕಪ್ಪಿನಷ್ಟು ನಾನು ಇಲ್ಲಿ ಹಾಕೊಳಕತ್ತೀನಿ ರೀ. ಇದು ನೋಡಿರಿ ಪರ್ಫೆಕ್ಟ್ ಐತ್ರಿ. ಅಂದ್ರೆ ಒಂದು ಕಪ್ಪಿಗೆ 2 ಕಪ್ಪಿನಷ್ಟು ನೀರು ಬೇಕಾಗತ್ತೆ ರೀ. ನಾನಿಲ್ಲಿ 3/4 ಕಪ್ ತೊಗೊಂಡೇನಿ ರೀ, 1.5 ಕಪ್ ನೀರು ತೊಗೊಂಡೇನಿ ರೀ. ಸ್ವಲ್ಪ ಗಂಜಿ ಥರ ಆಯಿತು, ನಮ್ಮ ಥಿಕ್ನೆಸ್ ಬಂತು ಅಂದಾಗ ಒಂದು ಕೈಯಿಂದ ಹಾಕ್ತಾ ಇನ್ನೊಂದು ಕೈಯಿಂದ ಹಿಂಗೆ ತಿರ್ಗಿಸ್ಬೇಕ್ರಿ ನಾವು.
ಒಂದೇ ಸಲ ದಬ್ಬಕ್ಕಂತ ಸುರುವಿದ್ರೆ ಗಂಟಾಗತ್ತೆ ರೀ ಅದು. ಹಂಗೆ ಒಂದು ಕೈಯಿಂದ ಹಾಕೋ ಅಂತ ಒಂದು ಕೈಯಿಂದ ತಿರ್ಗಿಸ್ಕೊಂತ ಹಾಕೋರಿ. ನಾನು ಈ ಕಡೆಯಿಂದ ಹಾಕಿದ್ರೆ ನಿಮಗೆ ನೀಟಾಗಿ ವಿಡಿಯೋ ಕಾಣಂಗಿಲ್ಲ ಅಂದ್ಕೊಂಡು ನಾನು ಆ ಕೈಯಿಂದ ಹಾಕ್ಕೊಂಡು ಎಡಗೈಯಿಂದ ಮಿಕ್ಸ್ ಮಾಡೋದನ್ನು ತೋರಿಸಿದೆ ರೀ. ನೀವು ಎಡಗೈಯಿಂದ ಹಾಕಿ ಬಲಗೈಯಿಂದ ಮಿಕ್ಸ್ ಮಾಡ್ಕೊಂಡ್ರಿ ಆರಾಮಾಗಿ ಈಸಿಯಾಗಿ ಮಾಡ್ಕೋತೀರಿ. ಈಗ ಚಲೋ ಹೊತ್ನ್ಯಂಗೆ ಮಿಕ್ಸ್ ಮಾಡ್ಕೋರಿ, ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋರಿ. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವು ಇದೆಲ್ಲ ನಮಗೆ ಗಟ್ಟಿಗಾಗಿ ಎಲ್ಲ ಒಂದುಗೂಡ್ಬೇಕ್ರಿ, ತಳ ಬಿಡಬೇಕು, ಅಲ್ಲಿವರೆಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಒಂದು 50% ಆಯಿತು ನಮ್ಮದು ಗಟ್ಟಿಗೆ ಅಂದಾಗ ಅದ್ರೊಳಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಹಿಂಗೆ ಎಣ್ಣೆ ಹಾಕೋದ್ರಿಂದ ಏನಾಗತ್ತೆ ರೀ, ಗಂಟು ಅನ್ನೋದಾಗಲ್ರಿ ನಮಗೆ, ಈಸಿಯಾಗಿ ಆಗತ್ತೆ ರೀ ಮತ್ತು ಸ್ಮೂತ್ ಆಗತ್ತೆ ರೀ ನಮ್ದಿದು. ಒಳಗಿಂದ ಏನು ಹಿಟ್ಟೇನೈತಲ್ರಿ ಇದು ನಮಗೆ ಭಾಳ ಸ್ಮೂತ್ ಆಗತ್ತೆ ರೀ. ಈಗ ಚಲೋ ಹೊತ್ನ್ಯಂಗೆ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಎಲ್ಲ ಒಂದು ಗುಡಿಸ್ಕೊಂತ ಒಂದು ಗುಡಿಸ್ಕೊಂತನ ಕೈ ಆಡಿಸ್ತಾನೇ ಬರ್ರಿ. ಈಗ ನೋಡ್ರಿ ಗಟ್ಟಿಗಾಗ್ತಾ ಬರ್ತಾ ಇದೆ ನೋಡ್ರಿ. ಮತ್ತು ತಳ ಅಂತೂ ಹಿಡಿಯಲ್ರಿ ಇದು, ಯಾಕಂದ್ರೆ ನಾವು ಒಂದು ಚಮಚ ಎಣ್ಣೆ ಹಾಕಿದ್ವಲ್ರಿ, ತಳ ಹಿಡಿಯಲ್ರಿ ಅಸಲು. ಇಲ್ಲಂತಂದ್ರೆ ಏನಾಗತ್ತೆ ರೀ, ದೋಸೆ ಹಿಟ್ಟಿತ್ತಲ್ವ ಅದು ತಳ ಹಿಡಿತೈತ್ರಿ. ಸ್ವಲ್ಪ ಎಣ್ಣೆ ಹಾಕಿದ್ರಿ ಅಂದ್ರೆ ಅಸಲು ತಳ ಹಿಡಿಯಂಗಿಲ್ರಿ. ಈ ಚಲೋ ಹೊತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೊತ ಬರ್ರಿ. ಇವಾಗ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು ನಾ ಮಿಕ್ಸ್ ಮಾಡ್ತಾ ಇದ್ರೇ. ನಾವು ರವಾದ ಏನನ್ನ ಹುರಿತಿರ್ತೀವಲ್ಲ ಆ ಥರ ಆಗ್ತಾಯಿದೆ ನೋಡ್ರಿ ಅದು, ಏನು ಹತ್ತಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ಗಟ್ಟಿಗಾಗ್ತಾನೇ ಇದೆ. ಈ ಟೈಮ್ನಲ್ಲಿ ಗ್ಯಾಸ್ ಫ್ಲೇಮನ್ನು ಲೋ ಮಾಡ್ಕೊರಿ. ಲೋ ಮಾಡಿಕೊಂಡು ಚಲೋ ಹೊತ್ನಂಗಿದೆ ಇನ್ನೊಂದು ಸ್ವಲ್ಪ ಗಟ್ಟಿಗಾಗ್ಬೇಕ್ರಿ ನಮ್ಗೆ. ಈಗ ನೋಡ್ರಿ ಎಲ್ಲ ಒಂದು ಗೂಡಾಕತ್ತೈತೆ ಹೌದಿಲ್ರಿ, ನಮಗೆ ಪ್ಯಾನಿಗಂತೂ ಏನೂ ಹತ್ತಾಕತ್ತಿಲ್ರಿ. ಹಿಂಗಾಗ್ಬೇಕ್ರಿ ನಮಗಿದು. ಇನ್ನೊಂದು ಸ್ವಲ್ಪ ಗಟ್ಟಿಗಾಗಲಿ ರೀ. ನಿಮಗೇನು ಕಷ್ಟ ಕೊಡಂಗಿಲ್ಲ ರೀ, ಆರಾಮಾಗಿ ನಾವು ಮಾಡ್ಕೋಬಹುದು. ನಾನು ನೋಡ್ರಿ ಫುಲ್ಲಾಗಿ ತೋರಿಸ್ತಾ ಇದ್ದೀನಿ, ನಿಮಗೇನು ಡೌಟ್ ಇರ್ಲಾರಂಗೆ ಆರಾಮಾಗಿ ನೀವು ಎಲ್ಲರೂ ಮಾಡ್ಕೋಬಹುದು ರೀ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಐತ್ರಿ. ಈಗ ನೋಡ್ರಿ ಎಲ್ಲ ಒಂದು ಗುಡಾಕತ್ತೈತೆ ಹೌದಿಲ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಕಾಕ ಬಿಡೋಣ್ರಿ. ಇದ್ರ ಮ್ಯಾಲಿಂದ ನೋಡ್ರಿ ಎಲ್ಲ ಹಿಂಗೆ ತಕ್ಕೊಂಡ್ಬಿಡ್ರಿ.
ನೋಡ್ರಿ, ನಮ್ಮ ಸಲಾಕಿಗೆ ಹತ್ತಿದ್ದು ಕೂಡ ಆರಾಮಾಗಿ ಬಿಡ್ತೈತ್ರಿ. ಸ್ಪೂನಿಗೂ ಏನೂ ಹತ್ತಾಕತ್ತಿಲ್ಲ, ಸಲಾಕಿಗೂ ಏನೂ ಹತ್ತಾಕತ್ತಿಲ್ಲ. ಈಗ ಇಷ್ಟು ಮೆತ್ತ ಮೆತ್ತಗೈತಲ್ರಿ, ಕಂಪ್ಲೀಟಾಗಿ ತಣ್ಣಗಾದ ನಂತರದ ಏನಾಗತ್ತೆ ರೀ, ಗಟ್ಟಿಗಾಗತ್ತೆ ರೀ ಅದು. ಇದನ್ನೀಗ ಮುಚ್ಚಿ ಇಟ್ಬಿಡ್ರಿ. ಹಿಂಗೆ ಮುಚ್ಚಿ ಇಡೋದ್ರಿಂದ ನಮ್ಮ ಹಿಟ್ಟು ನೀಟಾಗಿ ಸೆಟ್ ಆಗತ್ತೆ. ಅದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಒಂದು 5 ನಿಮಿಷ ಮುಚ್ಚಿಟ್ಟು ನಿಮ್ಗೆ ಬಿಸಿ ಇತ್ತಂದ್ರೆ ಬೇರೆದಕ್ಕೆ ಒಂದಕ್ಕೆ ತಕ್ಕೋರಿ, ಇಲ್ಲ ಕಂಪ್ಲೀಟಾಗಿ ತಣ್ಣಗಾಗುವರೆಗೆ ಅದ್ರೊಳಗನ ಬಿಡ್ರಿ. ಅದು ನಿಮ್ಗೆ ಬಿಟ್ಟಿದ್ರಿ. ಅದ್ರೊಳಗನ ಬಿಟ್ರಿ ಅಂದ್ರೆ ಸ್ವಲ್ಪ ಟೈಮ್ ತೊಗೋತತ್ರ, ಜಲ್ದಿ ತಣ್ಣಗಾಗಂಗಿಲ್ಲ ರೀ. ನಮಗೆ ಜಲ್ದಿ ಬೇಕಂದ್ರೆ ಬೇರೆದ್ರೊಳಗೆ ಹಾಕೊಂಡ್ರೆ ಜಲ್ದಿ ತಣ್ಣಗಾಗತ್ತೆ ರೀ. ಈಗ ನೋಡ್ರಿ, ಕಂಪ್ಲೀಟಾಗಿ ನಮ್ಗೆ ತಣ್ಣಗಾಗೈತ್ರ. ಈಗ ನೋಡ್ರಿ, ನಮ್ಮದು ಕರ್ದಂಟು ಕರ್ದಂಟು ಆದಂಗೆ ಆಗೈತೆ ನೋಡ್ರಿ. ಪೀಸ್ ಮಾಡಿ ಕೂಡ ನಾನು ನಿಮಗೆ ತೋರಿಸಿದ್ದೀನಿ ರೀ. ಈಗ ಇದ್ರೊಳಗೆ ಅದಕ್ಕೆ ರುಚಿಗೆ ಅನುಸಾರ ಉಪ್ಪು, 1 ಕಪ್ಪಿನಷ್ಟು ಗೋಧಿ ಹಿಟ್ಟು ರೀ. ಈಗ ನಾವು ಯಾವ ಹಿಟ್ಟಿನ ಕಪ್ಪಿನಿಂದ ದೋಸೆ ಹಿಟ್ಟು ತೊಗೊಂಡಿವಲ್ರಿ, ಅದೇ ಕಪ್ಪಿನಿಂದ ನಾವು 1 ಕಪ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿನ್ರೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ ಇದನ್ನು. ಇದಕ್ಕೆ ಟೋಟಲ್ ಆಗಿ 2 ಕಪ್ಪ ಗೋಧಿ ಹಿಟ್ಟು ಬೇಕಾಗ್ತೈತ್ರಿ. ಆದರೂ ಒಂದೇ ಸಲ ಹಾಕಕ್ಕೆ ಹೋಗ್ಬೇಡ್ರ, 1 ಕಪ್ ಹಾಕ್ಕೊಂಡು ನಂತರ ಮಿಕ್ಸ್ ಮಾಡ್ಕೊತ ನೋಡಿಕೊಂಡು ಹಾಕೋರಿ. ಯಾಕಂದ್ರೆ ಮತ್ತೆ ನಾವು ಮ್ಯಾಲೆ ನೀರು ಹಾಕಿ ಕಲ್ಸಂಗಿಲ್ರ, ಇದ್ರೊಳಗನ ನಾವು ಕಲಿಸ್ತೀವಿ. ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ನಂತರ ನಾವು ಬೇಕಂದ್ರೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಈಗ ನೋಡ್ರಿ, ದಿನ ಮೆತ್ತಗೈತ್ರ, ಇನ್ನೊಂದಿಷ್ಟು ಹಿಟ್ಟು ಹಾಕೋತೀನಿ ರೀ ನಾನು. ಈಗ ಇನ್ನೊಂದು ಕಪ್ ತೊಗೊಂಡಿನ್ರ, ಒಂದು ಅರ್ಧ ಕಪ್ ಹಾಕೋತೀನಿ ರೀ, ಅರ್ಧ ಕಪ್ ಉಳಿಸ್ತೀನಿ ನೋಡ್ರಿ. ನೋಡಿರಿ, ಅರ್ಧ ಕಪ್ಪಿನ್ಕಿಂತ ಅಂದ್ರೆ ಮುಕ್ಕಾಲು ಕಪ್ಪಿನ ಮೇಲೆ ಹಾಕೊಂಡೀನಿ ರೀ. ನೋಡ್ಕೊಳ್ಳೋಣ್ರಿ, ಬೇಕಂದ್ರೆ ಅದನ್ನು ಹಾಕೊಳ್ಳೋಣ್ರಿ, ಅದನ್ನು ಬೇಕಾಗತ್ತೆ ರೀ. ಟೋಟಲಾಗಿ ನನಗೆ 2 ಕಪ್ ಅಂತೂ ಬೇಕಾಗತ್ತೆ ರೀ ಇದಕ್ಕೆ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಕೈಗೆ ಸ್ವಲ್ಪ ಹತ್ತಿರ್ತತ್ರ, ನಿಧಾನಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಅದು ಇಷ್ಟು ಉಳ್ದಿದ್ದೈತಲ್ರಿ ಹಿಟ್ಟು, ಅದು ಇಷ್ಟೆಲ್ಲ ಹಾಕೊಂತೀನಿ ನೋಡ್ರಿ. ಟೋಟಲಾಗಿ ನಾನು 2 ಕಪ್ಪ ಗೋಧಿ ಹಿಟ್ಟನ್ನು ಹಾಕೊಂಡು ಆಯ್ತು ರೀ. ಈ ಚಲೋ ಹೊತ್ನ್ಯಾಗ ಕಲಸ್ರಿ ಇದನ್ನು. ಈ ಚಲೋ ಹೊತ್ನ್ಯಾಗ ನೀವು ಹಸ್ತದಿಂದ ಕೂಡ ನಾದಬಹುದು ಹಿಂಗೆ ಆರಾಮಾಗಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ಇಷ್ಟು ಮೆತ್ತ ಮೆತ್ತಗೆ ಇರ್ಬೇಕ್ರಿ. ಇದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ತುಂಬ ಎಲ್ಲ ಕಡೆ ಸವರ್ ಬಿಡ್ರಿ. ಎಲ್ಲ ಹಿಂಗೆ ಒಂದು ಗುಡಿಸ್ಕುರ. ಈಗ ಕೈಗೆ ಹತ್ತಾಕತ್ತೈತೆ ಹೌದಿಲ್ರಿ. ಈಗ ಈ ಚಲೋ ಹೊತ್ನ್ಯಾಗ ಒಂದು ಗುಡಿಸ್ಕೊಂಡು ಹಿಂಗೆ ಬಡೀರಿ ಹಿಂಗೆ. ಅಂದ್ರೆ ಕೈಗೆ ಹತ್ತಂಗಿಲ್ರಿ ಅದು. ಹಿಟ್ಟನ್ನು ಸ್ವಲ್ಪ ಜಿಗಟನು ಬರ್ತೈತ್ರಿ ಹಿಂಗೆ ಬಡಿಯೋದ್ರಿಂದ.
ಒಂದು ನಾಲ್ಕೈದು ಸಲ ಬಡೀರಿ. ಬಡದು ನೋಡ್ರಿ, ಎಲ್ಲ ಒಂದು ಗುಡಿಸ್ಕೊರಿ. ಈಗ ನೋಡ್ರಿ, ಕೈಗೆ ಏನೂ ತಗತಿಲ್ಲ ನೋಡ್ರಿ. ಈಗೆಲ್ಲ ಒಂದು ಗುಡಿಸ್ಕೊಂಡು ಒಂದು ಮುಚ್ಚಿಬಿಡ್ರಿ ಅದ್ರ ಮೇಲೆ. ಈಗ ಇದಕ್ಕೆ ಕರಿ ಮಾಡೋಣಂತ ಬರ್ರಿ. ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡೀನಿ ರೀ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸೋಂಪು. ಸೋಂಪು ಹಾಕೋದ್ರಿಂದ ರುಚಿ ಚೆನ್ನಾಗಾಗತ್ತೆ, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹೊಂಬಣ್ಣ ಬರುವಂಗೆ ಎಲ್ಲ ಸಾಮಗ್ರಿನೂ ಹುರಿರಿ. ಅವೆಲ್ಲ ಚಲೋ ಹೊತ್ತಂಗೆ ಫ್ರೈ ಆದ ನಂತರ ಒಂದು 2ರಿಂದ 3 ಒಣ ಮೆಣಸಿನ್ಕಾಯಿ, ಒಂದು 5ರಿಂದ 6 ಎಲೆ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಬೆಳ್ಳುಳ್ಳಿ ರೀ, ಇದು ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ನೀಟಾಗಿ ಸುಲ್ಕೊಂಡು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ರೀ. ಇದು ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಲಿ ರೀ. ಹಸಿ ವಾಸನೆ ಹೋದ ನಂತರ ನೋಡ್ರಿ, ಇಲ್ಲೇ ದೊಡ್ಡ ಸೈಜಿಂದ ಒಂದು ಈರುಳ್ಳಿ, ಚಿಕ್ಕ ಸೈಜಿಂದ ಆದ್ರೆ ಮೀಡಿಯಮ್ ಸೈಜಿಂದ ಆದ್ರೆ ಒಂದು 2-3 ನೋಡ್ಕೊಂಡು ಹಾಕೋರಿ. ಚಲೋ ಹೊತ್ನಾಗ ಇದನ್ನು ನಮ್ಮ ಈರುಳ್ಳಿ ಹಸಿ ವಾಸನೆ ಹೋಗಬೇಕು ಮತ್ತು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿವರೆಗೆ ಚಲೋ ಹೊತ್ನಂಗೆ ಇದನ್ನು ಲೋ ಫ್ಲೇಮ್ನೊಳಗೆ ಹಿಂಗೆ ಕೈ ಆಡಿಸ್ರಿ. ಈಗ ಇದನ್ನು ಮುಚ್ಚಿಟ್ವಿ ಅಂದ್ರೆ ಜಲ್ದಿನೇ ಆಗತ್ತೆ. ಅದಕ್ಕೆ ಒಂದು 2 ನಿಮಿಷ ಮುಚ್ಚಿಟ್ಟು ನಂತರ ತೆಗೀರಿ. ಈಗ ನೋಡ್ರಿ, ನಮಗೆ ಕಲರ್ ಸ್ವಲ್ಪ ಚೇಂಜೂ ಆಗೈತ್ರಿ ಮತ್ತು ಘಮ ವಾಸನೆನೂ ಬರಾಕತ್ತೈತ್ರಿ. ಈರುಳ್ಳಿ ಹಸಿ ವಾಸನೆ ಹೋಗೈತ್ರಿ. ಈಗ ಟೊಮೆಟೊ ರೀ, ಒಂದು 4ರಿಂದ 5 ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರ, ಅದನ್ನು ಹಾಕ್ಕೊಂಡೇನಿ ರೀ. ಹಾಕೊಂಡು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ಟೊಮೆಟೊ ಚಲೋ ಹೊತ್ನಂಗೆ ಸಾಫ್ಟ್ ಆಗ್ಬೇಕ್ರಿ.
ಇದ್ರೊಳಗೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಮತ್ತು ಉಪ್ಪನ್ನು ಹಾಕಿ ಕುಟ್ಟಿರುವಂಥದ್ದು, ಅರಿಶಿಣ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಈ ಬ್ಯಾಡಿಗೆ ಚಿಲ್ಲಿ ಪೌಡ್ರ್ ಹಾಕೋರು ಕಲರ್ಗೋಸ್ಕರ ಮತ್ತು ರುಚಿಗೋಸ್ಕರ. ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಈ ಟೊಮೆಟೊದು ಕರ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಪರ್ಫೆಕ್ಟ್ ಕಾಂಬಿನೇಷನ್ ನೋಡ್ರಿ ಈ ಚಪಾತಿಗಿದು. ನೋಡ್ರಿ ಎಲ್ಲ ಚಲೋ ಹೊತ್ನ್ಯಾಗ ನಮ್ದು ಮಿಕ್ಸ್ ಆತ್ರಿ. ನೋಡ್ರಿ ಸ್ವಲ್ಪ ಸಾಫ್ಟ್ ಆಗೈತೆ ನೋಡ್ರಿ ಇವಾಗ. ಈಗ ಇದ್ರೊಳಗೆ ನೋಡ್ರಿ ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊರಿ. ಇದನ್ನ ಈಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಕುದ್ಸುನ್ರ. ಅದಕ್ಕೆ ನೋಡ್ರಿ ರುಚಿಗನುಸಾರ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ರೀ. ಸಕ್ಕರೆ ಹಾಕ್ಕೊಡ್ರಿ, ಟೇಸ್ಟ್ ಬ್ಯಾಲೆನ್ಸ್ ಆಗತ್ತೆ ರೀ. ಮರೀದ ಸಕ್ಕರೆ ಸ್ವಲ್ಪ ಹಾಕ್ಕೊಡ್ರಿ. ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಡ್ರಿ. ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರ ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಚಲೋ ಹೊತ್ನ್ಯಾಗ ಬೇಯಿಸ್ಕೊಳ್ಳೋಣ್ರಿ. ನೋಡ್ರಿ ಒಂದು 5 ನಿಮಿಷದ ನಂತರ ನೋಡ್ರಿ ನಮ್ಮದೆಲ್ಲ ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ನಮ್ದು ಸಾಫ್ಟ್ ಆಗೈತ್ರಿ ಎಲ್ಲ. ಟೊಮೆಟೊ ಅದೆಲ್ಲ ಚೆನ್ನಾಗಿ ಬೆಂದೈತ್ರಿ. ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ ಇದು. ಈಗ ನಮ್ದು ರೆಡಿ ಆತ್ರ. ಈಗ ಇದ್ರೊಳಗೆ ನೋಡ್ರಿ ಕೊನೆಗೆ ಒಂದು ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊರಿ. ಕಸೂರಿ ಮೇಥಿ ಹಾಕಿದ್ಮೇಲೆ ಚಲೋ ಹೊತ್ನ್ಯಾಗ ಮಿಕ್ಸ್ ಆಗಲಿ ರೀ ಅದ್ರೊಳಗೆ.
ನೋಡಿರಿ, ನಮ್ದೀಗ ಪರ್ಫೆಕ್ಟ್ ಆಗಿರುವಂಥ ಸಬ್ಜಿ ಅಥವಾ ಗ್ರೇವಿ ರೆಡಿ ಆತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ್ರ. ಈಗ ಮುಂದಿನ ಚಪಾತಿ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಹಂಚಿಟ್ಟಿನ್ರಿ ಅದ್ರಲ್ಲಿ. ಈ ಹಿಟ್ಟು ಮುಚ್ಚಿಟ್ಟು ಒಂದು 10 ನಿಮಿಷ ಆಗೈತ್ರಿ. ಅಂದ್ರೆ ಪಲ್ಯ ಮಾಡುವಷ್ಟು ಹೊತ್ತು ನಾವು ಮುಚ್ಚಿಟ್ಟಿವ್ರಿ. ಈ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ರಿ. ಎಲ್ಲ ಕಡೆ ಸವ್ರಿ ಹಿಂಗೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಇಷ್ಟು ಮೆತ್ತ ಮೆತ್ತಗೈತಪ್ಪ, ಹೆಂಗೆ ಮಾಡಬೇಕು ಅಂತ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ಈಗ ಹೆಂಗೆ ಮಾಡ್ತೀನಂತ ನೋಡ್ರಿ ನೀವು. ಈಗ ನಿಮ್ಗೆ ಎಷ್ಟು ಸೈಜ್ ಬೇಕು ಚಪಾತಿ ನೋಡ್ಕೊಂಡು ಅಷ್ಟೇ ಉಳ್ಳಿ ತೊಗೋರಿ. ಇಷ್ಟು ಮೆತ್ತ ಮೆತ್ತಗನೇ ಇರಲಿ ರೀ ಹಿಟ್ಟು. ಈಗ ಒಂದಿಷ್ಟು ನಾನು ಉಂಡೆ ಮಾಡ್ಕೊಂಡು ಹಾಕೋತೀನಿ ರೀ. ನಾನು ಸ್ವಲ್ಪ ಚಪಾತಿ ದೊಡ್ಡ ದೊಡ್ಡ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಉಳ್ಳಿ ದೊಡ್ಡ ಇರ್ತಾವೆ ರೀ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಮಾಡ್ಕೊರಿ. ಈಗ ಒಂದು 4 ಉಳ್ಳಿ ಮಾತ್ರ ನಾನು ರೆಡಿ ಮಾಡ್ಕೋತೀನಿ ರೀ. ಮಿಕ್ಕಿದ ಹಿಟ್ಟನ್ನು ಮುಚ್ಚಿ ಇಡ್ತೀನಿ ರೀ. ನೋಡ್ರಿ, ಆರಾಮಾಗಿ ನಾವು ಉಂಡೆ ಕಟ್ಟಿದಂಗೆ ಕಟ್ರಿ. ಕೈಗೊಂದು ಚೂರು ಎಣ್ಣೆ ಹಚ್ಕೊಂಡು ಹಿಂಗೆ ತೊಗೊಂಬಿಡ್ರಿ. ಈಗ ಒಂದು 4 ರೆಡಿ ಮಾಡ್ಕೊಂಡ್ರೆ ಇದನ್ನು ಮುಚ್ಚಿಡ್ರಿ. ಮತ್ತು ಅದನ್ನು ಅದಾದ ನಂತರ ಮತ್ತೆ ಕಟ್ಕೊಳ್ಳೋಣ್ರಿ. ಈಗ ಒಂದು ಉಂಡೆ ತೊಗೊಂಡು ಇದು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಹಿಂಗೆ ಫುಲ್ ಎಲ್ಲ ಕಡೆ ಹಚ್ಚಿರಿ ಒಣ ಹಿಟ್ಟನ್ನು. ಈಗ ಸ್ವಲ್ಪ ತಿಕ್ಕ್ರಿ. ಮೆತ್ತ ಮೆತ್ತಗಿರ್ತೈತ್ರಿ, ಆರಾಮಾಗಿ ತಿಕ್ಬೋದು. ಗಟ್ಟಿ ಬಲ ಹಾಕಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ರೀ. ಈಗ ಇಷ್ಟು ಸೈಜ್ ತಿಕ್ಕೊಂಡೇನ್ರ ಇದ್ರ ಮ್ಯಾಲೀಗ ಒಂದು ಚಮಚದಷ್ಟು ಎಣ್ಣೆ ಹಾಕಿ ತುಂಬ ಸವರ್ರಿ. ಸ್ವಲ್ಪ ಲೈಟಾಗಿ ಹಿಟ್ಟ ಉದುರಿಸ್ರಿ. ಫೋಲ್ಡಿಂಗ್ ಮಾಡಿರಿ. ನಾವು ದಿನ ಪ್ರತಿದಿನ ಚಪಾತಿ ಹೆಂಗೆ ಮಾಡ್ತೀವಿ ಸೇಮ್ ಹಾಗೆ ರೀ. ಇದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ತುಂಬ ಸವರಿ. ಇದಕ್ಕೊಂಚೂರು ಲೈಟಾಗಿ ಹಿಟ್ಟ ಉದುರಿಸ್ರಿ.
ಈಗ ಮತ್ತೊಂದು ಫೋಲ್ಡಿಂಗ್ ಮಾಡಿರಿ. ಈಗ 4 ಫೋಲ್ಡಿಂಗ್ ಆಯ್ತು ಹೌದಿಲ್ಲ ರೀ ನಮ್ದೀಗ. ಚಲೋ ಹೊತ್ನಂಗೆಲ್ಲ ಪ್ರೆಸ್ ಮಾಡಿರಿ ಎಲ್ಲ ಕಡೆ. ಈಗ ಮ್ಯಾಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟು ಹಾಕ್ರಿ. ಒಣ ಹಿಟ್ಟು ಹಾಕಿ ಮೊದಲ ಮೂಲೆ ಮೂಲೆ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಗುಂಡಕ್ಕೆ ಮಾಡ್ಕೋತೀನಿ ರೀ ನಾನು. ನೋಡಿರಿ, ಮೂಲೆ ಮೂಲೆ ಎಲ್ಲ ಅಡ್ಜಸ್ಟ್ ಮಾಡ್ಕೊತಾನೆ ಬರ್ರಿ, ಅಂದ್ರೆ ಗುಂಡಕ್ಕಾಗತ್ತೆ ರೀ ಅದು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒತ್ಕೋಬಹುದು ರೀ ಆರಾಮಾಗಿ. ನಡಕ್ ನಡಕ್ ಚೂರು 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 ಹಿಟ್ಟಂತ ಹರ್ಚ್ಕೊಂತನ ಹಿಂಗೆ ಮ್ಯಾಲೆ ಕೆಳಗೆಲ್ಲ ಹಿಟ್ಟು ಹಚ್ಚಿ ಚೂರು ಎಲ್ಲ ಕಡೆ ಹಿಂಗೆ ಸವರಿ ಸವರಿ ನಾವು ಇದನ್ನು ಒತ್ತಬೇಕ್ರಿ. ನೋಡಿರಿ, ಹಿಂಗೆ ಮುಟ್ಟಿದ್ರೆ ಸಾಕು, ಆರಾಮಾಗಿ ನಮಗಿದು ಅಗಲಾಗತ್ತೆ ರೀ. ಬಲ ಹಾಕಬೇಕು ಅನ್ನೋ ಅವಶ್ಯಕತೆನೇ ಇಲ್ಲರಿ. ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ಮಾಡ್ಕೋರಿ. ಆದ್ರೆ ನಾ ಇಲ್ಲೇ ಭಾಳ ತೆಳ್ಳಗೆ ಮಾಡ್ಕೋತೀನಿ ರೀ. ನೋಡ್ರಿ ಹೆಂಗೆ ಸಾಗ್ತೈತಿ ಅಂಥೇಳಿ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಮುಟ್ಟಿದ್ರೆ ಸಾಕು, ಇಷ್ಟು ಅಗಲ ಆಗ್ತೈತೆ ರೀ. ನೋಡಿರಿ, ನಿಮ್ಗೆ ಇಷ್ಟು ದಪ್ಪ ಬೇಕು ಅಂತಂದ್ರೆ ಇಷ್ಟು ದಪ್ಪ ಮಾಡ್ಕೊರಿ. ಆದ್ರೆ ನನಗೆ ಇನ್ನೂ ತೆಳ್ಳಗೆ ಬೇಕ್ರ ನಾ ಇನ್ನೂ ತೆಳ್ಳಗೆ ಮಾಡ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ತಿಕ್ತೀನಿ ರೀ. ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ರೀ. ನೋಡಿರಿ, ಇಷ್ಟು ದೊಡ್ಡದಾತ್ರಿ. ಈಗ ಹಂಚಿನ ತುಂಬ ಆಗತ್ತೆ ನೋಡಿರಿ. ಈಗ ತಗೋರಿ ಕೈಯಾಗ, ಆಲ್ರೆಡಿ ಹಂಚ ಬಿಸಿ ಆಗೈತಲ್ರಿ, ಅದ್ರೊಳಗೆ ಹಾಕ್ರಿ. ನೋಡಿರಿ, ನಮ್ಮ ಬಳಿ ಕಾಣಾಕ್ತೈತೆ ನೋಡ್ರಿ, ಅದ್ರೊಳಗೆ ಅಷ್ಟು ತೆಳ್ಳಗೆ ತಿಕ್ಕೊಂಡಿನ್ರಿ. ಇಷ್ಟು ತೆಳ್ಳಗೆ ತಿಕ್ಕೊಂಡ್ರು ಕೂಡ ತುಂಬ ಅಂದ್ರೆ ತುಂಬ ಮೆತ್ತಗಿರ್ತೈತೆ ರೀ, ಪದರ ಪದರ ಇರ್ತೈತೆ ರೀ. ಹಿಂಗೆ ಹಾಕಿದ ಮೇಲೆ ಸ್ವಲ್ಪ ಕೈಯಿಂದ ಹಿಂಗೆ ತಿರ್ಗಿಸ್ರಿ. ಗ್ಯಾಸ್ ಫ್ಲೇಮನ್ನು ಫುಲ್ ಇಡ್ರಿ. ಹಿಂಗೆ ಬಳ್ಳಿನಿಂದ ತಿರುಗಿಸ್ಕೋರಿ. ನಿಮಗೆ ಸುಡಾಕತ್ತಿತ್ತು ಅಂತಂದ್ರೆ ಸ್ವಲ್ಪ ಸಲಾಕಿಯಿಂದ ತೊಗೊಂಡು ಹಾಕ್ಕೊಳ್ರಿ. ಹಿಂಗೆ ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆಗಲ್ರ, ಚೇಂಜ್ ಆದಮೇಲೆ ಹಾಕೋರಿ, ಹೊಳ್ಳಿಸಿ ಹಾಕ್ರಿ. ಈಗ ನೋಡಿರಿ, ಚಲೋ ಹೊತ್ನ್ಯಾಗ ಹಿಂಗೆ ದಂಡಿ ಹಿಂಗೆ ಇಟ್ಕೊಂತ ಬರ್ರಿ, ಅದು ಉಬ್ಬತೈತ್ರಿ ಅಲ್ಲಿ. ನಾವು ಎಷ್ಟು ತೆಳ್ಳಗೆ ಒತ್ಕೊಂಡ್ರು ಕೂಡ ಪದ್ರ ಪದ್ರ ಆಗಿರ್ತೈತೆ ರೀ, ಮೆತ್ತ ಮೆತ್ತಗಿರ್ತೈತೆ ರೀ. ಈಗ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ತುಂಬ ಸವರಿ ಬಿಡ್ರಿ.
ಈ ಎಣ್ಣೆ ಹಾಕೋ ಮುಂದೆ ಗ್ಯಾಸ್ ಫ್ಲೇಮನ್ನು ಲೋನ್ಯಾಗಿಡ್ರಿ. ಈಗ ಚಲೋ ಹೊತ್ನಾಗ ಎಲ್ಲ ಕಡೆ ಎಣ್ಣೆ ಸವರಿ ಆತ್ರ ಈಗ ಹೊಳ್ಳಿಸಿ ಹಾಕ್ರಿ ಇದನ್ನು. ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎರಡೂ ಕಡೆ ಚಲೋ ಹೊತ್ನಾಗ ನಾವು ಹಿಂಗೆ ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ನಾಗ ಹಿಂಗೆ ಸವರಿ ಪ್ರೆಸ್ ಮಾಡ್ಕೊತ ಪ್ರೆಸ್ ಮಾಡ್ಕೊತ ಸುಡ್ಬೇಕ್ರಿ. ತುಂಬ ಸವರಿ ಬಿಡ್ರಿ. ಈ ಎರಡು ಕಡೆ ನಮ್ಮ ಚಲೋ ಹೊತ್ನಾಗ ಸುಟ್ಟೈತ್ರ ಈಗ ತಕೊಂಬಿಡೋಣ್ರಿ. ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ನಮ್ಮ ಚಪಾತಿ ರೆಡಿ ಆತ್ರಿ. ಇದು ದೋಸೆ ಹಿಟ್ಟಿನಿಂದ ಮಾಡ್ಯಾರಂತೂ ಕೂಡ ಯಾರಿಗೂ ಗೊತ್ತಾಗಂಗಿಲ್ಲ ರೀ, ಅಷ್ಟು ರುಚಿಯಾಗಿರ್ತೈತ್ರಿ. ಎದರಿಂದ ಮಾಡ್ಯಾರಪ್ಪ ಇಷ್ಟು ಚಪಾತಿ ಸಾಫ್ಟ್ ಆಗೈತಿ, ಸ್ಮೂತ್ ಆಗೈತಿ ಅಂತಾರೆ. ಇನ್ನೂ ಒಂದು ಸುಟ್ಟು ತೋರಿಸ್ತೀನಿ ನೋಡ್ರಿ ನಿಮಗೆ ನಾನು. ಸೇಮ್ ರೀ, ಹಾಗೇನೆ ಎರಡೂ ಕಡೆಗೆ ನಾವು ಚಲೋ ಹೊತ್ನಾಗ ಹೊಂಬಣ್ಣ ಬರುವಂಗೆ ಸುಟ್ಕೋಬೇಕ್ರಿ. ಕೆಲವ್ರಿಗೆ ಇಷ್ಟು ಕೆಂಪಾದ್ರೆ ಇಷ್ಟ ಆಗಂಗಿಲ್ಲ, ಹೊತ್ತೈತಂತ ಕಮೆಂಟ್ ಹಾಕ್ಬಿಡ್ತಾರೆ ರೀ. ಇದು ಹೊತ್ತಿರಂಗಿಲ್ಲ ರೀ, ರುಚಿ ಭಾಳ ಇರ್ತೈತೆ ರೀ. ನಾವು ಸುಡೋದು ಹಿಂಗೆ ರೀ, ನಮ್ಮ ಮನ್ಯಾಗ ಸುಡೋದ ನಾವು ಬ್ರೌನ್ ಕಲರ್ ರೀ. ನಿಮಗೆ ಹೆಂಗೆ ಬೇಕು ಹಂಗೆ ಸುಟ್ಕೋರಿ. ನಿಮ್ಗೆ ಇದಕ್ಕಿನ್ನ ಬೆಳ್ಳಗೆ ಬೇಕಂದ್ರೆ ಬೆಳ್ಳಗನ ತಕ್ಕೋರಿ. ಈ ರೀತಿಯಾಗಿ ಕೂಡ ನೀವು ತಕ್ಕೋಬೋದು. ಈಗ ನೋಡ್ರಿ, ಎಲ್ಲ ಚಪಾತಿ ನಮ್ದು ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ ನಾವು. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆದ್ರೆ ನಮ್ದೀಗ ಇಷ್ಟು ಚಪಾತಿ ಹಿಂಗೆ ರೆಡಿ ಮಾಡ್ಕೊಂಡು ಬರ್ತೀನಿ ನೋಡ್ರಿ ನಾನು. ನೋಡ್ರಿ, ಎಲ್ಲ ಚಪಾತಿ ನಾನು ರೆಡಿ ಮಾಡ್ಕೊಂಡು ಬಂದಾಯ್ತು ರೀ. ನೋಡ್ರಿ, ಒಂದ್ರಕ್ಕಿಂತ ಒಂದು ಚಪಾತಿ ಹೆಂಗದಾವ ನೋಡ್ರಿ, ಇಷ್ಟಕ್ಕೊಂದ ಚಪಾತಿ ಆಗ್ಯಾವ್ರಿ ನಮ್ಮ. ನೋಡ್ರಿ, ಸೂಪರ್ ಆಗಿರುವಂಥ ಮೆತ್ತ ಮೆತ್ತಗಿರುವಂಥ ಹೋಳ್ಗೆಕ್ಕಿಂತ ಮೆತ್ತಗಿರ್ತೈತೆ ನೋಡ್ರಿ. ಮಲ್ಲಿಗೆ ಹೂವು ಇದ್ದಂಗೆ ಇರ್ತೈತೆ ರೀ, ಬಾಯಾಗ ಇಟ್ಕೊಂಡ್ರೆ ಹೂವು ಹೂವು ಇದ್ದಂಗೆ ಇರ್ತೈತೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡ್ರಿ, ನಾ 2 ಚಪಾತಿ ಹಿಡ್ಕೊಂಡು ನಿಮಗೆ ಮಡಿಸಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಮೆತ್ತಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಓಪನ್ ಮಾಡಿದ್ರು ಕೂಡ ಹೆಂಗೆ ಓಪನ್ ಆಯಿತು, ಸ್ವಲ್ಪ ಕೂಡ ಬ್ರೇಕ್ ಆಗಿಲ್ಲ, ಏನಾಗಿಲ್ಲ. ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ, ನಿಮ್ಮ ಒಳಗೆ ಎಷ್ಟು ಪದರ ಪದರ ಐತೆ ಅಂತ ನೋಡ್ರಿ, ನೀವೇನೋ ಗೊತ್ತಾಗತ್ತೆ, ನಿಮಗೆ ಗೊತ್ತಾಗತ್ತೆ ರೀ. ಈಗ 2 ಪದರ 2 ಭಾಗ ಮಾಡಿದೇನ್ರಿ, ಈಗ 4 ಭಾಗ ಮಾಡ್ಕೊತೀನಿ ನೋಡ್ರಿ. ಇದು ನೋಡ್ರಿ, ಮತ್ತೊಂದು ಸಣ್ಣ ಭಾಗ ಮಾಡ್ಕೊಂಡೀನಿ ರೀ. ಈಗ ನೋಡ್ರಿ, ಓಪನ್ ಮಾಡಿ ತೋರಿಸಿ ನೋಡ್ರಿ. ನೋಡ್ರಿ, ವಾವ್, ಎಷ್ಟು ಪದರ ರೀ, ಲೆಕ್ಕಿರ್ಲಾರಷ್ಟು ಪದರ ಇರ್ತಾವೆ ರೀ. ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರ್ತಾವೆ ರೀ. ಮಖ ಕಾಣ್ತೈತಿ, ನಮ್ಮ ಕೈ ಕಾಣ್ತೈತಿ, ಸಖತ್ತಾಗಿರ್ತೈತಿ ರೀ ಟೇಸ್ಟ್. ಈಗ ನೋಡ್ರಿ, ನಾನು ಸಣ್ಣ ಸಣ್ಣ ಪೀಸ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ, ಎಷ್ಟು ಮೆತ್ತಗಿರ್ತೈತೆ ಅಂಥೇಳಿ ನೋಡ್ರಿ.
ನೋಡಿರಿ, ಸೇಮ್ ಹೋಳ್ಗೆ ಹೋಳ್ಗೆ ಇದ್ದಂಗೆ ಇರ್ತೈತೆ ನೋಡ್ರಿ. ಈಗ ನಮ್ಮ ಪಲ್ಯ ಕೂಡ ರೆಡಿ ಆತ್ರ, ನಮ್ಮ ಚಪಾತಿ ಕೂಡ ರೆಡಿ ಆಗೈತ್ರ. ಇವಾಗ ಸರ್ವ್ ಮಾಡಿಬಿಟ್ಟು ತಿಂದು ಕೂಡ ನಾವು ತೋರಿಸ್ಬಿಡೋಣ, ಟೇಸ್ಟ್ ಹೆಂಗೈತೆ ಅಂತ ವೀಕ್ಷಕರಿಗೆ ಹೇಳ್ಬಿಡೋಣ್ರಿ. ಈಗ ಮನ್ಯಾಗ ನಾವು ದೋಸೆ ಮಾಡಿರ್ತೀವಿ, ದೋಸೆ ಒಂದಿಷ್ಟು ಹಿಟ್ಟು ಉಳಿತೈತ್ರಿ ಬೆಳಗ್ಗೆ ಮಾಡಿದಾಗ. ಅದು ಈ ಮಧ್ಯಾಹ್ನ ಏನು ಮಾಡಬೇಕಪ್ಪ ಅಂತ ಟೆನ್ಷನ್ ಮಾಡ್ದಾಗ ಈ ರೀತಿಯಾಗಿ ನಾವು ಚಪಾತಿ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಹಿಟ್ಟು ಖಾಲಿ ಆಗತ್ತೆ ರೀ. ಮಧ್ಯಾಹ್ನ ಒಂದು ಒಳ್ಳೆ ರುಚಿಯ ಊಟದ ಜೊತೆಗೆ ಚಪಾತಿನೂ ರೆಡಿ ಆಗತ್ತೆ ರೀ. ಈಗ ನೋಡಿರಿ, ನಾವು ಚಪಾತಿನೂ ಸರ್ವ್ ಮಾಡ್ಕೊಂಡಿವ್ರಿ. ಅದ್ರ ಜೊತೆಗೆ ಎಕ್ಸಲೆಂಟ್ ಆಗಿರುವಂಥ ಈ ಟೊಮೆಟೊ ಸಬ್ಜಿ ಗ್ರೇವಿ ಜೊತೆಗೆ ತಿಂತಾ ಇದ್ರೆ ಆಹಾಹಾ ಸಖತ್ತಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನಾವು ಕಟ್ ಮಾಡ್ತಾಯಿದ್ರೆ ನೋಡಿರಿ ಯಾವ ರೀತಿಯಾಗಿ ಕಟ್ ಆಗ್ತಂಥೇಳಿ. ಅಸಲು ನಮಗೆ ನಾರು ಅನ್ನೋದು ಇರಂಗಿಲ್ಲ ರೀ, ಅಷ್ಟು ಸ್ಮೂತ್ ಆಗಿರ್ತೈತಿ. ಇನ್ನು ಇನ್ನೊಂದು ಸಲ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ಈಗ ಅದು ತುಂಡು ಕಟ್ ಮಾಡಿದ್ನಲ್ರಿ, ಈಗ ಇನ್ನೊಂದು ತುಂಡು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ವಾವ್, ಈ ನೋಡಿದ್ರೇ ಇವಾಗಲೇ ತಿನ್ನಬೇಕು, ಇವಾಗಲೇ ಮಾಡ್ಕೋಬೇಕು ಅನ್ನಿಸುತ್ತೆ ಅಲ್ವಾ ನಿಮಗೆ? ದೋಸೆ ಹಿಟ್ಟು ಇದ್ದಾಗ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿರಿ. ಇವಾಗ ನಾ ತಿಂದು ಕೂಡ ತೋರಿಸ್ತೀನಿ, ಟೇಸ್ಟ್ ಕೂಡ ಹೇಳ್ಬಿಡ್ತೀನಿ ನಿಮಗೆ. ವಾವ್, ಸೂಪರ್ ಐತ್ರಿ, ನಂಬರ್ 1 ಐತ್ರಿ ಇದು ನಮಗೆ. ಪರ್ಫೆಕ್ಟ್ ಚಪಾತಿ ಕಾಂಬಿನೇಷನ್ ಈ ಪಲ್ಯ ರೀ. ಸೂಪರ್ ಆಗಿರುವಂಥ ನಮ್ಮ ಲಂಚಿಗಾಗಿರ್ಬೋದು, ಬ್ರೇಕ್ಫಾಸ್ಟಿಗಾಗಿರ್ಬೋದು, ಇಲ್ಲ ನೀವು ರಾತ್ರಿ ಡಿನ್ನರಿಗೆ ಏನಾದರೂ ದೋಸೆ ಉತ್ತಪ್ಪ ಏನಾದ್ರು ಮಾಡ್ಕೊಂಡಿದ್ರೆ ಬೆಳಗ್ಗೆ ನೀವು ನಾಷ್ಟ ಕೂಡ ಮಾಡ್ಕೋಬೋದು. ಇದನ್ನು ಯಾವ ಟೈಮ್ನಲ್ಲಿ ಕೂಡ ನೀವು ಮಾಡ್ಕೋಬೋದ್ರೆ ಸೂಪರ್ ಆಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನಿಮಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರ. ಯಾರೆಲ್ಲ ಇವತ್ತು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಇಷ್ಟ ಆಯಿತು ನನ್ನ ರೆಸಿಪಿ ಏನಾದರೂ ಅಂತಂದರೆ, ಸ್ವಲ್ಪ ಇಲ್ಲ ಸ್ವಲ್ಪ ಪ್ರಯೋಜನ ಆಗ್ತಾಯಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸುವಂಥ ಸಮಯ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching, bye.